ಸೊ ನನಗೆ ಆ್ಯಂಡ್ ಆಲ್ಸೋ ಲೈಕ್ ಇಂಡಿಯಾದಲ್ಲಿ ಸರಿಯಾದ ಪ್ರಶ್ನೆಗಳನ್ನ ಕೇಳೋರು ಕಮ್ಮಿ ಅಲ್ವಾ? ಸೊ ಕೇಳಲ್ಲ ಸರಿಯಾದ ಪ್ರಶ್ನೆ. ನಾವು ಹಿಸ್ಟಾರಿಕಲಿ ನೋಡ್ಕೊಂಬಂದ್ರೂ ತುಂಬ ಕಮ್ಮಿ ಜನ. ಈಗ ನಾವು ಆಗ್ಲೇಯಿಂದ ಮಾತಾಡ್ತಿದ್ದೀವಿ, ಆಜೀವಕರು, ಚಾರ್ವಾಕರು, ಮತ್ತು ಮಕರ ಗೋಸಾಲ, ಬುದ್ಧ, ಅದಾದಮೇಲೆ ಜ್ಯೋತಿಬಾ ಫುಲೆ, ಮತ್ತು ಬಾಬಾ ಸಾಹೇಬ್, ಅದಾದ್ಮೇಲೆ ಬೇರೆ ಏನೇನೋ ಮಾತಾಡ್ಬೋದು. ಸೊ ಬಹುಶಃ ಆಧುನಿಕ ಭಾರತದಲ್ಲಿ ಜಾತಿ ಕುರಿತಂಗೆ ಮತ್ತು ಸಂಸ್ಕೃತಿ ಕುರಿತಂಗೆ, ಸಾಂಸ್ಕೃತಿಕ ರಾಜಕಾರಣದ ಕುರಿತಂಗೆ ಸರಿಯಾದ ಪ್ರಶ್ನೆಗಳನ್ನು ಕೇಳಕ್ಕೆ ಶುರು ಮಾಡಿದವರು Jyotiba Phule. Right questions, because questions are very important than answers, no? Always ತುಂಬ ಮುಖ್ಯ ಆ ಪ್ರಶ್ನೆಗಳು ಯಾವ್ಯಾವುದು ಅಂತ. ಸೊ ಅದನ್ನು ನೋಡೋಣ, ಯಾವ್ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾ ಬಂದರು ಮತ್ತು ಅದು ಹೆಂಗೆ ಅದು ಮುಖ್ಯ ಆಯಿತು ಅಂತ. ಸರ್ ಹೇಳ್ತಾ ಹೇಳಿದ್ರು. ಸೊ ಇವರು Jyotiba Phule as a theatre activist in 1855, 1855ರಲ್ಲಿ ಅವರು ತೃತೀಯ ರತ್ನ ಅಂತ ಒಂದು ನಾಟಕ ಬರೀತಾರೆ. ಆ ತೃತೀಯ ರತ್ನ ನಾಟಕದಲ್ಲಿ 5 ಪಾತ್ರ, 2 ಗಂಡ ಹೆಂಡತಿ, ಇನ್ನೊಬ್ಬ ವಿದೂಷಕ. ಆ ಗಂಡ ಹೆಂಡತಿ ಒಬ್ಬರು ಬ್ರಾಹ್ಮಣ ಗಂಡ ಹೆಂಡತಿ, ಇನ್ನೊಂದು ಶೂದ್ರ ಗಂಡ ಹೆಂಡತಿ. ಇಡೀ ನಾಟಕ ಹೆಂಗೆ ಬ್ರಾಹ್ಮಣರು ಇವರನ್ನ ಶೂದ್ರ ಗಂಡ ಹೆಂಡತಿನ ಮ್ಯಾನಿಪುಲೇಟ್ ಮಾಡ್ತಾರೆ ಅಂತ ಥ್ರೂಔಟ್ ಇಡೀ ನಾಟಕದಲ್ಲಿ ವಿದೂಷಕ ಅಲ್ಲಿ ನಡೆಯೋ ಪ್ರತಿಯೊಂದು ದೃಶ್ಯನೂ ವ್ಯಾಖ್ಯಾನಿಸ್ತಾ ಹೋಗ್ತಾನೆ. ವ್ಯಾಖ್ಯಾನಿಸ್ತಾ ವ್ಯಾಖ್ಯಾನಿಸ್ತಾ, ನೋಡಿ ಇಲ್ಲಿ ಈ ರೀತಿ ಮಾಡ್ತಿದ್ದಾನೆ, ನೋಡಿ ಇಲ್ಲಿ ಈ ರೀತಿ ಮಾಡ್ತಿದ್ದಾರೆ. ಇನ್ನೂ ಟು ಎಕ್ಸ್ಟೆಂಟ್ ಎಷ್ಟು ಶಾರ್ಪಾಗಿ ಅಡ್ರೆಸ್ ಮಾಡ್ತಾರೆ ಫುಲೆ ಅಂತಂದರೆ, ನೋಡಿ ಅವನು ತುಪ್ಪ ತಿನ್ನಕ್ಕೆ ಏನೇನೆಲ್ಲ ಮಾಡ್ತಾನೆ, ಸೇಮ್ ಸೇಮ್ ಇದೇ ಪದ ಬಳಸ್ತಾರೆ, ಅದನ್ನ ಏನೇನೆಲ್ಲ ಮಾಡ್ತಾನೆ ಅಂತ. ಇವತ್ತು I don't know whether we can use that language today. ಏನೆಲ್ಲ ಮಾಡ್ತಾನೆ ಅಂತ ಮಾತಾಡ್ತಾರೆ. ನೀವು ಇಡೀ ಇಂಡಿಯಾದ ಸಂಸ್ಕೃತ ನಾಟಕಗಳ ಸ್ಟ್ರಕ್ಚರ್ನ ನೋಡ್ಕೊಂಬಂದರೆ ವಿದೂಷಕ ಯಾವಾಗಲೂ ನಾಯಕನ ಜೊತೆ ಇರ್ತಾನೆ, ಹೀರೋ ಜೊತೆಗಿರ್ತಾನೆ, ಬೇರೆಯವ್ರು ಮಾಕ್ ಮಾಡ್ತಿರ್ತಾನೆ. ಬಟ್ ಇಲ್ಲಿ ಮಾತ್ರ ವಿದೂಷಕ ಉಲ್ಟಾ, ಯಾರು ಅನ್ಯಾಯ ಆಗ್ತಿರ್ತದೆ ಅವನ ಜೊತೆಗಿರ್ತಾನೆ. ಇದು ಇಡೀ ಸ್ಟ್ರಕ್ಚರನ್ನೇ ಉಲ್ಟಾ ಮಾಡಿದ್ದಾರೆ ಅದರಲ್ಲಿ ಜ್ಯೋತಿಬಾ ಫುಲೆ. ಇದು ಎಕ್ಸಾಕ್ಟ್ಲಿ that is what ಇದು subversion that he has done in his place. So ಅದು ಸುಮ್ಮನೆ ಅಲ್ಲ, ಅದು ಸಣ್ಣ ಸಬ್ವರ್ಷನ್ ಅಲ್ಲ, ಇಟ್ಸ್ ಇಡೀ ಬುಡಮೇಲು ಪುರುಷ ಸೂಕ್ತನ ಉಲ್ಟಾ ಮಾಡಿ ನೋಡ್ದಂಗೆ ಬೇಸಿಕಲಿ ತಲೆಯಿಂದ ಕಾಲಿಗೆ, ಕಾಲಿಂದ ತಲೆಗೆ, ಯಾವ್ದು ಎಲ್ಲಿಂದ ಮಾತಾಡುತ್ತೆ, ಆ ಇಡೀ ಬಾಡಿನ ಶಿಫ್ಟ್ ಮಾಡ್ದಂಗೆ. ಬಾಡಿ ರಾಜಕಾರಣ ಇಂಡಿಯಾ ದೇಶದಲ್ಲಿ ದೊಡ್ಡದಲ್ವ, ತುಂಬ ದೊಡ್ಡ ರಾಜಕಾರಣ, ಎಲ್ಲೆಲ್ಲಿಂದ ಹಿಡಿದು ಏನೇನೆಲ್ಲ ನಾವು ಇದ್ರ ಬಗ್ಗೆ ಮಾತಾಡ್ತೀವಿ. ಇಲ್ಲಿ ನಮಗೆ ಮಿತ್ಗಳು ಭಾಳ ಇಂಪಾರ್ಟೆಂಟು. ಯಾವ ಮಿತ್ತು ದೇಹದ ಬಗ್ಗೆ ಏನು ಹೇಳ್ತಿದೆ ಅಂತ.
ಎಲ್ಲಿಂದ ಬೇಕಾದರೂ ಹುಟ್ಟಬಹುದು ಅಂತ ಒಂದು ಮಿತ್ತು ಹೇಳಿದ್ರೆ, ಬರೀ ತಲೆಯಿಂದನೇ ಹುಟ್ಟಬೇಕು, ಕಾಲಿಂದನೇ ಹೇಳ್ಬೇಕು ಅಂತಂದರೆ ಅದು ನಿಜವಾಗ್ಲೂ ಕೌಂಟರ್ ಮಾಡ್ತಿದೆ. ನಾನು ಇದನ್ನು ಪೂರ್ತಿ ಮಿತ್ತುಗಳನ್ನೇ ನಾನು ಡಿಸ್ಮಿಸ್ ಮಾಡ್ತೀನಿ ಅಂತ ಹೋಗೋದು I don't think will arrive at anything in a way. And also ಈಗ ಇವರು ಜ್ಯೋತಿಬಾ ಫುಲೆ ಅವರ ಶಾಲೆ ಶುರು ಮಾಡಿದಾಗ ಅವ್ರಿಗೆ 21 ವರ್ಷ, ಅದಾದಮೇಲೆ ನಾಟಕ ಬರೆದಾಗ 28 ವರ್ಷ. ಈ ಪುಸ್ತಕ ಬರೆದಿರೋದು ಅವರ ಶಾಲೆ ಶುರು ಮಾಡಿ 25 ವರ್ಷದ ನಂತರ. ಸೊ ಅವ್ರ ಸ್ಕೂಲಲ್ಲಿ ಓದ್ತಿರುವ ಒಂದು ಮಗುವಿಗೆ ಆಗ 30 ವರ್ಷ, ಆಗ ಒಂದು 30 ವರ್ಷ ಆಗಿದೆ. ಸೊ ಯಾವ ಟೈಮ್ನಲ್ಲಿ ಒಂದು ಮಗು ಅಥವಾ ಆ ಸ್ಟೂಡೆಂಟು ಏನನ್ನು ಓದಬೇಕು ಅಂತ ಡಿಸೈಡ್ ಮಾಡ್ತಿರೋ ಒಬ್ಬ ಪೆಡಗಾಗ್ ಆಗಿ ಜ್ಯೋತಿಬಾ ಫುಲೆ ಅದು ಅಷ್ಟು ವರ್ಷದ ಇದನ್ನು ಮಾಡಿರೋದು ನಾವು ಗಮನಿಸ್ಬೋದು. ಒಂದು ಜರ್ನಿ ಆ ಸ್ಟೂಡೆಂಟ್ ಜೊತೆಗೆ. ಸ್ಟೂಡೆಂಟ್ಸ್ ಅನ್ನೋದು it's not just a class room, as a society ಮತ್ತು ಇಡೀ ಕಮ್ಯುನಿಟಿ. ಹಂಗಿದ್ರೆ ನಾವು it's important to ask right questions. ನಾನು ಹೇಳಿದೆ ಸರಿಯಾದ ಪ್ರಶ್ನೆ ಕೇಳಬೇಕು ಅಂತ. Nobody spoke about Savitribai Phule. Where is the presence of Savitribai Phule in all these times? So ಇಡೀ ಬೇಕಾದ ಪೆಡಗಾಜಿನ ಇವರು ಒಂದು ಪ್ಲೇಸ್ ಮಾಡ್ತಿದ್ದ ಹೊತ್ತಿನಲ್ಲಿ ಜ್ಯೋತಿಬಾ ಫುಲೆ ಕ್ಲಾಸ್ ರೂಮ್ ಅನ್ನುವ ಒಂದು ಸಣ್ಣ ಯೂನಿಟನ್ನು ರನ್ ಮಾಡೋದು ಭಾಳ ಮುಖ್ಯ. ಪೆಡಗಾಜಿ ಅನ್ನೋದು ಎಕ್ಸಿಕ್ಯೂಟ್ ಆಗಬೇಕಾದ್ರೆ she was running the class room. That is an important point that we are always missing. So it's very important to look at it that way. And also so ನನಗೆ ಆ್ಯಂಡ್ ಆಲ್ಸೋ ಯಾಕೆ ಇದನ್ನೆಲ್ಲ ಮಾತಾಡ್ತೀನಿ ನಾನು ಅಂತಂದರೆ, ಫುಲೆಗೆ ಅವ್ರ ಇಡೀ ವರ್ಕಲ್ಲಿ ಶಿಕ್ಷಣ, ತೃತೀಯ ರತ್ನನೇ ಶಿಕ್ಷಣ ಅಂತ ಅವ್ರು ರೆಫರ್ ಮಾಡ್ತಾರೆ. ಮತ್ತು ಅವ್ರಿಗೆ ಬರೀ ಶಿಕ್ಷಣ ಸಾಕಾಗಲ್ಲ. ಈ ಸೇಸ್ that ಯಾರು ಶಿಕ್ಷಣ ಕಲಿಸ್ತಾರೆ, ಯಾವ ರೀತಿ ಶಿಕ್ಷಣ ಕಲಿಸ್ತಾರೆ ಅಂತ. ಯಾಕೆ ಈ ಭಟ್ಜಿ ಶೇಟ್ಜಿಗಳಿಗೆ ಟೀಚರ್ ಮಾಡಬೇಡಿ ಅಂತ ಹೇಳ್ತಾರೆ ಅವರು ಶಾಲೆಗಳಲ್ಲಿ. ಯಾಕೆ ನಾವು ಟೀಚ್ ಮಾಡಲ್ಲ ಸರಿಯಾಗಿ. They think we are very stupid, they think we are dumb. So if somebody already has like ಒಂದು ನೋಷನ್ ಇದೆ ಆದರೆ ತಲೆನಲ್ಲಿ, how can he teach? ಅವ್ರು ಹೆಂಗೆ ಹೇಳ್ಬೋದು, ಹೇಳ್ಕೊಡ್ಬೋದು? That's why he creates, not like he create, there is no, I am not saying that Savitribai Phule ಅವರ ಎಫರ್ಟ್ ಏನೂ ಇಲ್ಲ ಅಂತ. He proposes an ideal teacher through Savitribai Phule, an ideal teacher. That's very important contribution. ಯಾಕೆಂದರೆ ಇದೆಲ್ಲದು ಫಿಲಾಸಫಿಕಲ್ ಲೇಯರ್ ಮಾಡ್ತಿದ್ದ ಹೊತ್ತಿನಲ್ಲೂ ಕೂಡ ಅದನ್ನು ಒಂದು ಎಕ್ಸಿಕ್ಯೂಷನ್ ಆಗಿ ಒಂದು day to day action plan ಆಗಿ ಮಾಡೋದು ಭಾಳ ಇಂಪಾರ್ಟೆಂಟ್ ಅಲ್ಲ. That is very important. ಅದನ್ನು ಥ್ರೂಔಟ್ ಅವರ ಜರ್ನಿನಲ್ಲಿ ನಾಟಕಗಳ ಮೂಲಕ, ಡೈಲಾಗ್ಗಳ ಮೂಲಕ ಮತ್ತು ಬ್ಯಾಲೆಟ್ಗಳ ಮೂಲಕ ಇದೆಲ್ಲದೂ ಮಾಡ್ತಾ ಹೋಗ್ತಾರೆ. ಆ್ಯಂಡ್ ಆಲ್ಸೋ ನೋಡಿ, ಈಗ ಇವರು ಇಬ್ಬರು ರೆಫರ್ ಮಾಡಿದ್ರು. ಸೊ ಬ್ಯಾಲೆಡ್ ಇತ್ತು, ಅಭಂಗಗಳಿತ್ತು, then ಇದೆಲ್ಲದೂ ಇತ್ತು. Then that turns into ಇದು ಜ್ಯೋತಿಬಾ ಫುಲೆ ಜಲ್ಸಾಗಳು. ಅದು ಕೂಡ ನೆಕ್ಸ್ಟು ಆ ಜಲ್ಸಾಗಳು ಅಂಬೇಡ್ಕರೈಟ್ ಜಲ್ಸಾಗಳಾಗಿ ಇನ್ನೊಂದು ರೂಪ ಪಡಿತಾ ಹೋಗುತ್ತೆ. We can see the performance, ಒಂದು ಪ್ರೋಗ್ರೆಷನ್ ನೋಡ್ತಾ ಹೋಗ್ಬೋದು ಇಲ್ಲೆಲ್ಲ ಕಡೆ. ಇದೆಲ್ಲ ಡೆವಲಪ್ಮೆಂಟು ಅಲ್ಲಿದೆ. ಅದು ಕೂಡ ಭಾಳ ಭಾಳ ಮುಖ್ಯ.
ಆಮೇಲೆ ಈಗ ಇದ್ರ ಪುಸ್ತಕ, Gulamgiri ಪುಸ್ತಕದಲ್ಲಿ ಜ್ಯೋತಿಬಾ ಫುಲೆ ಡೀಲ್ ಮಾಡೋ ಸಂಗತಿಗಳು ಯಾವ್ಯಾವುದು ಅಂದರೆ, ಒಂದು ಪುರಾಣ, ಇನ್ನೊಂದು ಸಣ್ಣ ಸಣ್ಣ ಕ್ರಿಯೆಗಳು, ಸಣ್ಣ ಸಣ್ಣ ಸಿಂಬಲ್ಸ್. ಈವನ್ ವೀಳ್ಯದೆಲೆ, ಯಾವುದೋ ಒಂದು ರಾಗ, ಅವ್ರು ಮಿಯಾ ಮಲಹಾರ್ ರಾಗದ ಬಗ್ಗೆ ಮಾತಾಡ್ತಾರೆ, ಆ ರಾಗ ಎಲ್ಲಿಂದ ಬಂತು ಅಂತ. ವೀಳ್ಯದೆಲೆಯನ್ನ ಬಲಿ ರಾಜ್ಯದಲ್ಲಿ ಹೆಂಗೆಂಗೆಲ್ಲ ಬಳಸ್ತಿದ್ರು ಮತ್ತು ಯಾಕೆ ಬಳಸ್ತಿದ್ರು ಅಂತ ಇರ್ತಾರೆ. Basically is hinting to look at ನಮ್ಮದೇ ಸಮುದಾಯಗಳ ರಿಚುವಲ್ಗಳನ್ನು ಹೊಸ ಲೆನ್ಸ್ ನೋಡೋಕ್ಕೆ, ಹೊಸ ಅರ್ಥ ಮೀನಿಂಗ್ಗಳನ್ನು ಹುಡ್ಕೊಳ್ಳೋಕ್ಕೆ. ನಾವು just because we are unable to decode that language, myth language, ritual ಲ್ಯಾಂಗ್ವೇಜ್ನ, we say that no. See, we need radicalism. I believe radicalism ಅನ್ನೋದು ಈ ಸಮುದಾಯಗಳಿಗೆ ಹೊಸತಲ್ಲ. It was there before also and it is there today also. Just because they are not speaking in modern language that we speak today, we cannot dismiss that. Again, we are saying that you are not enough because you are not talking in my terms. That is very Brahminical. That is very Brahminical. So ನಿಮ್ಗೆ ಆಮೇಲೆ ಈಗ when I read Tritiya Ratna ನಾನು ಓದಿದಾಗ, ಮತ್ತು ಇದು ಯಾವುದು ಸ್ಲೇವರಿ ಓದಿದಾಗ, ನಾವು ಈ ಜನ್ರೇಷನ್ನವ್ರು ಓದಿದ್ರೆ ಎಷ್ಟು ನಗು ಬರುತ್ತೆ ಅಂತಂದರೆ, you laugh like anything. ಸಣ್ಣ ಸಣ್ಣ ಕಮೆಂಟು ಫುಲೆ ಮಾಡೋದು, it is so engaging because ಈ ಅವರು ಕೇಳುವ ಸರಿಯಾದ ಪ್ರಶ್ನೆಗಳು ನಮಗೆ ಯಾಕೆ ಅದು ಮುಖ್ಯ, ಅವ್ರು ಕೇಳುವ ಸರಿಯಾದ ಪ್ರಶ್ನೆಗಳು ಮತ್ತು ನಾವೇ ಹುಡುಕೊಳ್ಳುವ ಸರಿಯಾದ ಪ್ರಶ್ನೆಗಳು ಯಾಕೆ ಮುಖ್ಯ ಅಂತ ನಾನು ಹೇಳ್ತೀನಿ ಅಂತಂದರೆ, ಇವತ್ತು everything has a scientific justification. ಸಣ್ಣ ಸಣ್ಣ ಇದಕ್ಕೂ ನಾನು ತಾಲಿ ಯಾಕೆ ಹಾಕತ್ತೀನಿ, ಸೈಂಟಿಫಿಕ್ ಜಸ್ಟಿಫಿಕೇಶನ್ ಇದೆ, ಇನ್ಯಾವ್ದು ಹಾಕತ್ತೀನಿ, ಇಲ್ಲಿ ಇದೆ ಯಾಕೆ ಹಾಕತ್ತೀನಿ, ಮೂಗ್ನತ್ತಿ ಯಾಕೆ ಇಟ್ಕೊತೀನಿ, ಉಡ್ದಾರ ಯಾಕೆ ಕಟ್ಕೊತೀನಿ, ಎಲ್ಲದಕ್ಕೂ ಸೈಂಟಿಫಿಕ್ ಜಸ್ಟಿಫಿಕೇಶನ್ ಇದೆ. ಸೈನ್ಸ್ is supporting ಇದು ಇಡೀ ಏನದು ಮೂಢನಂಬಿಕೆನ ಇದೆಲ್ಲದನ್ನೂ ಇದು ಮಾಡ್ತಿದೆ, ಸಪೋರ್ಟ್ ಮಾಡ್ತಿದೆ. Basically we have failed to ask right questions. ಈ ಥ್ರೂ this Gulamgiri ಇಡೀ ಅವರ ಜ್ಯೋತಿಬಾ ಫುಲೆ ಸರಿಯಾದ ಪ್ರಶ್ನೆಗಳನ್ನು ಕೇಳೋದು ಹೆಂಗೆ ಅನ್ನೋದನ್ನ ಪ್ರಪೋಸ್ ಮಾಡ್ತಿದ್ದಾರೆ. ಅದರ ಮುಂದುವರಿಕೆಯಾಗಿ ನಡೆಯೋದು ನೋಡಿ, ಇಲ್ಲಿ ಅವತಾರಗಳು ಮತ್ತು ಈ ಪುರಾಣಗಳು, ಈ ಮಿತ್ಗಳನ್ನೆಲ್ಲ ಜ್ಯೋತಿಬಾ ಫುಲೆ ಪ್ರಪೋಸ್ ಮಾಡ್ತಾ ಹೋಗ್ತಾರೆ. ಅದನ್ನು takes it to another extension Baba Saheb Ambedkar annihilation of caste ಅಲ್ಲಿ, ಅನ್ಲೆಸ್ ನೀವು ಇದನ್ನೆಲ್ಲ ಸುಟ್ಟಾಗದೆ ಹೋದರೆ, ನೀವು ಇಲ್ಲಿಂದ ಬಿಡುಗಡೆ ಆಗದೆ ಹೋದರೆ ನಮಗೆ ಜಾತಿ ವಿನಾಶ ಸಾಧ್ಯ ಇಲ್ಲ ಅಂತಂತಾರೆ. What Praveen said is right. Like we have to look at the journey of Buddha ಮತ್ತೆ ಜ್ಯೋತಿಬಾ ಫುಲೆ ಮತ್ತೆ ಅಂಬೇಡ್ಕರ್. ಇದು ಈ ಟ್ರಾಜೆಕ್ಟರಿ ನೋಡ್ತಾ ಹೋದ್ರೆ ನಮಗೆ ಎಲ್ಲಿಂದ ಬರ್ತಿದೆ ಈ ಕ್ವಶನ್ಗಳು, ಎಲ್ಲಿಂದ ಹುಡ್ತಿದಾವೆ ಈ ಕ್ವಶನ್ಗಳು ಅನ್ನೋದು ಭಾಳ ಸ್ಪಷ್ಟ ಆಗ್ತಾ ಹೋಗುತ್ತೆ. ಮತ್ತೆ ಇನ್ನೊಂದು ಮೇಜರ್ ಆಗಿ ನಾವು ಮಾತಾಡ್ತಿದೀವಿ ನಾವಿವತ್ತು ರಿಸೋರ್ಸ್ಗಳ ರೆಪ್ರೆಸೆಂಟೇಷನ್ನ ಎಲ್ಲ, ಬಟ್ ನಿಜವಾಗ್ಲೂ ಜ್ಯೋತಿಬಾ ಫುಲೆ ಮಾತಾಡೋದು ಸಾಂಸ್ಕೃತಿಕ Gulamgiri ಮತ್ತು ಸ್ಪಿರಿಚುವಲ್ Gulamgiri, ಆಧ್ಯಾತ್ಮಿಕ Gulamgiri. That is what ruling this country today. Spirituality, in the name of spirituality, like ಸಿಂಪಲ್. ನಾವು ನಮ್ಮ ಒಂದು ಇದಿದೆಯಲ್ಲ, ಒಂದು ದಿನನಿತ್ಯದ ನಮ್ಮ ಕ್ರಿಯೆಗಳನ್ನು ನಾವು ಗುರುತಿಸ್ಕೊಬಂದರೆ, ನಮ್ಮ ಹಬ್ಬಗಳನ್ನು ನಾವು ಗುರುತಿಸ್ಕೊಬಂದರೆ, ಅಥವಾ ನಾವು ಧರಿಸೋ ಬಟ್ಟೆಗಳನ್ನು ಗುರುತಿಸ್ಕೊಬಂದರೆ, ನಾವು ತಿನ್ನೋ ಊಟಗಳನ್ನು ಗುರುತಿಸ್ಕೊಬಂದರೆ, ನಾವು ಏನು ಮಾಡ್ತಿದ್ದೀವಿ ಮತ್ತು ಎಲ್ಲಿಗೆ ಕಸ್ಟಮರ್ಸ್ ಆಗಿದ್ದೀವಿ ನಾವು ಅನ್ನೋದು ಗೊತ್ತಾಗುತ್ತೆ. ಯಾಕೆ ಅಂದರೆ ನಾವೊಂದು ಆಲ್ಟರ್ನೇಟಿವ್ ಆದ ಅಥವಾ ನಿಜವಾಗ್ಲೂ ಆಲ್ಟರ್ನೇಟಿವ್ ಆದದ್ದು ಬೇರೆ ಥರದ ಒಂದು ಸ್ಪಿರಿಚುವಲ್ ಇಡಿಯಮ್ಗಳನ್ನು, ರಿಚುವಲ್ಗಳನ್ನು ಈ ಕಾಲಕ್ಕೆ ನಾವು ಕೊಡೋಕೆ ಆಗದೇ ಇರೋದು, it's a failure ನಾವು ಮಾಡ್ತಿರೋದು. ಬೇಸಿಕಲಿ ಸತ್ಯನಾರಾಯಣ ಪೂಜೆ ಮಾಡ್ತಾರೆ, yeah, they do it for sure. ನಾವು ಇಲ್ಲೂ ಎಷ್ಟೋ ಜನ ಬಂದಿರೋರು ಮಾಡಿರ್ಬೋದು. ವೈ, ಯಾಕೆ ಮಾಡ್ತೀವಿ ನಾವು ಅದನ್ನು? ಹಂಗಿದ್ರೆ ಗೇಲ್ ಓಂಬೆಟ್ಟಿದ ಬಗ್ಗೆ ಬರೀತಾರೆ. There is one ritual, ಬಲಿಪಾಡ್ಯಮಿನ ಮಾಡೋಂಥದ್ದು. ಈ ಯಾವ ಶೂದ್ರ ಕಮ್ಯುನಿಟಿ ಅಥವಾ ಅತಿಶೂದ್ರ ಕಮ್ಯುನಿಟಿ ಮನೆಗಳಲ್ಲಿ ಮಾಡುವ ಒಂದು ರಿಚುವಲ್, ಗೇಲ್ ಓಂಬೆಟ್ ಗುರುತಿಸೋದು. ಅವರು ಬಲಿಪಾಡ್ಯಮಿಯ ದಿನ ಬಲಿಯನ್ನು ಕರೆದು ಎವೋಕ್ ಮಾಡಿ ನಮಗೆ ಬಲಿರಾಜ್ಯ ಬರಲಿ, ಒಳ್ಳೇದಾಗಲಿ ಅಂತ ಕೇಳ್ಕೊಡೋದು. ಅದೇ ಟೈಮ್ನಲ್ಲಿ ಈ ಡಾಮಿನೆಂಟ್ ಕಾಸ್ಟ್ಗಳ ರಿಚುವಲ್ ಏನು ಅಂದರೆ, ಒಂದು ಆ ರೀತಿಯ ಗೊಂಬೆ ಮಾಡಿ ಅದನ್ನು ಕಾಲಲ್ಲಿ ಒದ್ದೆಯೋದು. They are not the same. ಅವೆರಡು ಬೇರೆ ಬೇರೆ. ಅನ್ಲೆಸ್ we understand this. ಮತ್ತು ಈ ರಿಚುವಲ್ಗಳಿಗೆ ನಾವು ನಮ್ಮ ಫೋಕ್ಲೋರ್ಗೆ ಅಥವಾ ಯಾವುದನ್ನು ನಾವು ನಮ್ಮ ಇದು ಅಂತಂತೀವಿ, ಅಲ್ಲಿ ಹೋಗದೆ ಹೋದರೆ then ನಮ್ಮ ನಿಜವಾದ ಎನರ್ಜೀಸ್ ಅಥವಾ ಸಾರಿ ವಿಸ್ಡಮ್ನ ಸೋರ್ಸನ್ನೇ ನಾವು ಮಿಸ್ ಮಾಡ್ತಿದ್ದೀವಿ ಅಂತ, ಮಿಸ್ ಮಾಡ್ಕೋತಿದ್ದೀವಿ ಅಂತ. ಈ ರೀತಿಯ ಬೇರೆ ಬೇರೆ ಮುಖ್ಯವಾದ ಪ್ರಶ್ನೆಗಳನ್ನು ಎತ್ತೋಕೆ ಒಂದು ವಿಶೇಷವಾದ ಪ್ರವೋಕೇಶನ್ಗಳನ್ನು ಮತ್ತು ಏನೋ ಇನ್ಸೈಟ್ಗಳನ್ನು Gulamgiri ಕೃತಿ ಕೊಡುತ್ತೆ. ಮತ್ತು ಅದ್ರ ಪರ್ಫಾರ್ಮೆನ್ಸ್ ನೋಡಿ, ಬಟ್ ಅದರ ನೋಡಿ Gulamgiri ಪುಸ್ತಕ ಜ್ಯೋತಿಬಾ ಫುಲೆ ಬರೆದ ಈ ತೃತೀಯ ರತ್ನ ನಾಟಕದ ಫಿಲಾಸಫಿಕಲ್ ಬ್ಯಾಕ್ಡ್ರಾಪ್ ಏನಾಗಬೇಕು ಅನ್ನೋ ಬರೆದಿರೋ ಒಂದು manifesto in a way. But problem ಏನು ಅಂದರೆ, ಈ ತನಕ ಅದು ಆಧುನಿಕ ನಾಟಕ ಆದ್ರೂ ಈ ತನಕ ಇಂಡಿಯಾದ ಯಾವುದೇ ಯೂನಿವರ್ಸಿಟಿಗಳಲ್ಲೂ, ಮತ್ತು not university, theatre ಸ್ಕೂಲ್ಗಳಲ್ಲಿ ಅದು ಒಂದು ಓದಬಹುದಾದ ಓದುವ ನಾಟಕವಾಗಿ ನಾವು ಓದಿಲ್ಲ. ನೋಬಡಿ ರೀಡ್ಸ್ ಇನ್ ಥಿಯೇಟರ್ ಪ್ರಾಕ್ಟೀಸ್ನಲ್ಲಿ ಓದಲ್ಲ. ನೀವು ಬೇರೆ ಬೇರೆ ಕೃತಿಗಳನ್ನ ಓದ್ತೀರಿ, ನೀವು ಕಾಳಿದಾಸನ ಓದ್ತೀರಿ, ಇನ್ಯಾರೋ ಏನೋ ಮೋಹನ್ ರಾಕೇಶನ್ ಓದ್ತೀರಿ, ಆಮೇಲೆ ಅಲೇಕರ್ನ ಓದ್ತೀರಿ, ಗಿರೀಶ್ ಕಾರ್ನಾಡ್ನ ಓದ್ತೀರಿ. ಬಟ್ ಜ್ಯೋತಿಬಾ ಫುಲೆಯ ಭಾಳ ಇಂಪಾರ್ಟೆಂಟ್ ಆದ ಒಂದು ನಿಜವಾಗ್ಲೂ ಒಂದು ಟೋನನ್ನು ಸೆಟ್ ಮಾಡುವ ನಾಟಕವನ್ನು ಯಾವುದೇ ಥಿಯೇಟರ್ ಪ್ರಾಕ್ಟಿಷನರು ಅಥವಾ ಥಿಯೇಟರ್ ಸ್ಕೂಲ್ಗಳಲ್ಲಿ ಒಳಗೊಂಡಿಲ್ಲ. That it self ಈ ಒಟ್ಟು ರಾಜಕಾರಣದ ಒಂದು ಇದನ್ನು ಹೇಳ್ತದೆ, ಯಾಕೆ ಒಳಗೊಂಡಿಲ್ಲ ಅಂತ. ಸೊ ಇವೆಲ್ಲ ಈ ರೀತಿ ಎಲ್ಲ ಮುಖ್ಯವಾದ ಪ್ರಶ್ನೆಗಳನ್ನು ಭಾಳ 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 ಈ Gulamgiri ಎತ್ತುತ್ತಾ ಬರ್ತದೆ. ಮತ್ತು ನಾನು ಇವಾಗ ಅದೇ ಎಕ್ಸಾಕ್ಟ್ಲಿ what ಇವರು ಪ್ರವೀಣ್ ಹೇಳಿದ್ದು ಭಾಳ ಇಂಪಾರ್ಟೆಂಟು. ಅವತ್ತಿನ ಶೂದ್ರ ಇವತ್ತಿನ ಶೂದ್ರನ ಅಲ್ಲ, karnataka ದಲ್ಲೂ ಅಲ್ಲ, ಮತ್ತು ಇದರಲ್ಲೂ ಅಲ್ಲ. ಇವಾಗ ಕುವೆಂಪು ತಗೊಂಡಿರುವ ಕನ್ನಡದಲ್ಲಿ ತಗೊಂಡಿರುವ ಶೂದ್ರ ಪೊಸಿಷನ್ನನ್ನೇ ಇವತ್ತಿನ ಕನ್ನಡದ ಎಷ್ಟೋ ಶೂದ್ರ ರೈಟರ್ಗಳು ತಗೊಳ್ಳಲ್ಲ.
ತಗೊಳ್ಳೋಕೆ ಸಾಧ್ಯ ಇಲ್ಲ. ಶೂದ್ರ ಸಮುದಾಯಗಳು ತಮ್ಮ ಐಕಾನ್ಗಳೆಂದು ಯಾರನ್ನ ಗುರುತಿಸ್ಕೋತಾರೆ, ಯಾರ ಜೊತೆಗೆ ತಮ್ಮನ್ನ ನಿಂತ್ಕೋತಾರೆ ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ. ಇವತ್ತು ಹನಕೆರೆ ಮಂಡ್ಯದಲ್ಲಿ ನಡೆದಂಥ ಅಟ್ರಾಸಿಟಿ ಇದಕ್ಕೆ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ಇಲ್ಲಿನ ಶೂದ್ರ ಸಮುದಾಯಗಳು ಕಟ್ಟಬೇಕಿತ್ತು. ಕಟ್ತಿಲ್ಲ ಅಂದ್ರೆ ಇವತ್ತಿನ ಶೂದ್ರ ಅವತ್ತಿನ ಶೂದ್ರ ಅಲ್ಲ ಅನ್ನೋದು ನಮ್ಗೆ ಸ್ಪಷ್ಟ ಆಗ್ತಿದೆ ನಮ್ಮ ಕಣ್ಣೆದುರಿಗೇನೆ. ನೋಡಿ, ಕುವೆಂಪು ಹೇಳುವ ನಿರಂಕುಶಮತಿ ಮತ್ತೆ ಗುಲಾಮಗಿರಿನಲ್ಲಿ ಇವರು ಹೇಳುವ ಎಮ್ಯಾನ್ಸಿಪೇಷನ್ನು ಅಥವಾ ಆಧ್ಯಾತ್ಮಿಕ ಗುಲಾಮಗಿರಿಯಿಂದ ಹೊರಗೆ ಬರೋದು, ಒಂದು ಸಣ್ಣ ಸಣ್ಣ ನಮಗೆ ಲಿಂಕ್ಗಳಿದ್ರೂ ಕೂಡ ನಾವಿಬ್ಬರೂ ಇವರನ್ನು ಎತ್ಕೊಳ್ಳದೆ ನಮ್ಮ ಐಕಾನ್ಗಳನ್ನು ಮತ್ತೆ ಮತ್ತೆ ನಾವು ಮೇಲಿಂದ ಪಡ್ಕೋತಾ ಇದ್ರೆ, ನಾವು ಯಾವಾಗಲೂ ರಾಮರಾಜ್ಯ ಕಟ್ಟೋದ್ ಕಡೆಗೆ ನಮ್ಮ ಜರ್ನಿ ಮಾಡ್ತಾ ಇದ್ರೆ, is there an alternative where ಒಂದು ಮಲೆ ಮಾದಪ್ಪ ರಾಜ್ಯ, ಒಂದು ಮಂಟೇಸ್ವಾಮಿ ರಾಜ್ಯ, ಈ ರೀತಿ ಕಟ್ಟುವ ಒಂದು, see, I'm not saying physically, metaphorically, as an ideal ಇದು ಕೊಡ್ತೀವಲ್ಲ ನಾವು ಯಾವಾಗಲೂ, ಕಲ್ಯಾಣ ಒಂದು ಐಡಿಯಲ್, ಆ ರೀತಿ ಒಂದು ಇದನ್ನು ನಮ್ಮ ಕಡೆ ನಮಗೆ ಕಲ್ಚರಲಿ ಕೊಡೋಕೆ ಸಾಧ್ಯ ನಾವು ಒಂದು ಇಮ್ಯಾಜಿನೇಷನನ್ನು. ಅದಕ್ಕೆ ಈ ಕೃತಿ ಭಾಳ ಹಿಂಟ್ ಮಾಡುತ್ತೆ. ನಿಜವಾಗ್ಲೂ ಶೂದ್ರ ಸಮುದಾಯಗಳು, ಶೂದ್ರ ಲೇಖಕರು ಮತ್ತು ಥಿಂಕರ್ಸು ಯಾವ ಕಡೆ ಹರಿಬೇಕು ಅನ್ನೋದನ್ನು ಭಾಳ ಒಳ್ಳೆಯ ಎಕ್ಸಾಂಪಲನ್ನು ಜ್ಯೋತಿಬಾ ಫುಲೆ ಸೆಟ್ ಮಾಡಿದ್ದಾರೆ. Maybe it's not like it's very relevant because he provokes you to think all this, not just he has answers for all these things ಅಂತ. ನೋ ಆನ್ಸರ್ಸ್ ಇಲ್ಲ. That's why Ambedkar ಕೂಡ ಅಲ್ಲಿಗೆ ತೀರಾ ನೇರ ನೇರ ಏನು ತಗೊಳ್ಳೋದಲ್ಲ, ಅದನ್ನು ಚೇಂಜ್ ಮಾಡ್ತಾರೆ, ಇದು ಮಾಡ್ತಾರೆ, ಅದೆಲ್ಲದೂ ಇದೆ. ಸೊ ಒಂದು ಇಡೀ ಶೂದ್ರ ರಾಜಕಾರಣಕ್ಕೆ, ಶೂದ್ರ ಸಾಂಸ್ಕೃತಿಕ ರಾಜಕಾರಣಕ್ಕೆ ಒಂದು ಹೊಸ ರೀತಿ ಕಣ್ಣೋಟ ಜ್ಯೋತಿಬಾ ಫುಲೆನಲ್ಲಿ ಸಾಧ್ಯ ಇದೆ. We have to go back and reflect. ಯಾಕೆ ನಾವು ಹೊಸ ಇನ್ನೊಂದಷ್ಟು ದಾಷ್ಟ್ಯ ನಮ್ಮ ಸಮುದಾಯಗಳಲ್ಲಿ ರೂಪುಗೊಳ್ತಿದೆ ಅಂತ ಅದೇ ಸಮುದಾಯಗಳಲ್ಲೂ ತನ್ನನ್ನು ತಾನು ಕ್ವಶನ್ ಮಾಡ್ಕೊಳ್ಳೋಕ್ಕೆ ಶುರು ಮಾಡಿದ್ರೆ, ಬಹುಶಃ ಗುಲಾಮಗಿರಿಯಿಂದ, ಸಾಂಸ್ಕೃತಿಕ ಗುಲಾಮಗಿರಿಯಿಂದ, ನಮ್ಮ ಆಧ್ಯಾತ್ಮಿಕ ಗುಲಾಮಗಿರಿಯಿಂದ ಹೊರಬರುವ ಹೊಸ ಏನೋ ದಾರಿಗಳು ಅಥವಾ ಬೇರೆ ಬೇರೆ ಇದು ನಮಗೆ ಹೊಳಿಬೋದು ಅಂತ ಅನಿಸುತ್ತೆ. Thank you.